Friends, welcome to my channel. ಈ ದಿನ ನಾವು D S E R ಟಿಯಿಂದ ಬಿಡುಗಡೆ ಆದಂತಹ ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನಾಕೋಟಿಗಳನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಳೋದು ನೋಡೋಣ. ಮೊದಲನೇದಾಗಿ ಗೂಗಲಲ್ಲಿ ಓಪನ್ ಮಾಡಿ ನಾವು D S R T ಅಂತ ಅಂದರೆ ನಮಗೆ ಕಾಣಿಸ್ತಾ ಇದೆ, D S R T open ಆಗುತ್ತೆ. ಇಲ್ಲಿ ಒಂದು ಹೋಮ್ ಪೇಜ್ ಓಪನ್ ಆಗ್ತಾ ಇದೆ, ನೀವು ನೋಡಬಹುದು. ಅದರೊಳಗಡೆ ಮೇಲೆ ಪಾಠ ಆಧಾರಿತ ಮೌಲ್ಯಾಂಕನ ಸುತ್ತೋಲೆಗಳು ಸಹ ಇದೆ. ಅದಾದಮೇಲೆ ನೆಕ್ಸ್ಟು ಪರಿಚಯ ಅಂತ ಇದೆ, ಸೊ ಅದರ ಅವಶ್ಯಕತೆ ಇಲ್ಲ. ಸೇವೆಗಳು ಮತ್ತು ಯೋಜನೆಗಳು ಅಂತ ಬರುತ್ತೆ. ಅದರೊಳಗಡೆ ನೀವು ನೋಡಬಹುದು, ಫಸ್ಟು ಮರುಸಿಂಚನ ಅಂತ ಇದೆ. ಮರುಸಿಂಚನನೂ ಸಹ ನಮಗೆ ಅವಶ್ಯಕವಾಗಿ ಬೇಕು ಅಲ್ವಾ, ಎಲ್ ಬಿ ಎದ ಒಂದು ಘಟಕ ಪರೀಕ್ಷೆಗಳನ್ನು ನಡೆಸೋಕ್ಕೆ. ಹಾಗಾಗಿಬಿಟ್ಟು ಮರುಸಿಂಚನ ಓಪನ್ ಆಗುತ್ತೆ ಇಲ್ಲಿ. ಅದನ್ನು ಕ್ಲಿಕ್ ಮಾಡಿದ್ರೆ ಆರರಿಂದ ಹತ್ತನೇ ತರಗತಿವರೆಗೆ ಮರುಸಿಂಚನ ಇದೆ. ಮತ್ತೊಮ್ಮೆ ಹೇಳ್ತೀನಿ ನಾನು, ಮರುಸಿಂಚನ ಇರೋದು ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ. ಈಗ ನಾನು ಆರನೇ ತರಗತಿದು ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ಕನ್ನಡ, ಆಂಗ್ಲ, ಗಣಿತ, ವಿಜ್ಞಾನ, ಸಮಾಜ ಎಲ್ಲ ವಿಷಯಕ್ಕೂ ಮರುಸಿಂಚನ ಇದೆ. ಇಲ್ಲಿ ನಾನು ಗಣಿತ ಓಪನ್ ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಇದು. ಸೊ ಇದೇ ರೀತಿ ಸ್ಕ್ರೋಲ್ ಮಾಡ್ಕೊಂಡು ಹೋದರೆ ನಮಗೆ ಮರುಸಿಂಚನದ ಕೈಪಿಡಿ, ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ, ಇಲ್ಲಿ ಬುನಾದಿ ಹಂತ ಅಂತ ಇದೆ ನೋಡಿ, ನೋಡಬಹುದು. ಫಸ್ಟು ಯಾವುದ್ಯಾವ್ದಿದೆ ಅಂತ ಹೇಳಿಬಿಟ್ಟು ಎಲ್ಲದೂ ಸಹ ಇಲ್ಲಿ ಮೆನ್ಷನ್ ಇದೆ. ಸೊ ನಾನು ಇದು ಆರನೇ ತರಗತಿ ಗಣಿತ ಓಪನ್ ಮಾಡ್ತಾ ಇರೋದು. ಸೊ ಇಲ್ಲಿ ನೋಡ್ಬೋದು, ಚಟುವಟಿಕೆ ಹಾಳೆ ಒಂದು ಇದೆ, ಅದರೊಳಗಡೆ ಕೂಡಿ ಕಳೆಯುವ ಆಟ ಅಂತ ಹೇಳಿಬಿಟ್ಟು ಸೊ ಅದಕ್ಕೆ ರಿಲೇಟೆಡ್ ಆಗಿರುವಂಥ ಒಂದು ಆ್ಯಕ್ಟಿವಿಟಿ ಅಥವಾ ವರ್ಕ್ಶೀಟ್ ಅನ್ಬೋದು, ವರ್ಕ್ಶೀಟ್ ಇದೆ. ತುಂಬ ಚೆನ್ನಾಗಿದೆ ಮರುಸಿಂಚನದ ವರ್ಕ್ಶೀಟ್ಸ್ಗಳು. ಇಲ್ಲಿ ವರ್ಕ್ಶೀಟ್ ನಂಬರ್ ಎರಡು, ಶೂನ್ಯವ ತಿಳಿಯೋಣ ಅಂತ ಹೇಳಿ. ಅದಾದಮೇಲೆ ವರ್ಕ್ಶೀಟ್ ನಂಬರ್ ಮೂರು, ಸ್ಥಾನ ಬೆಲೆ ಹತ್ತರ ಪರಿಕಲ್ಪನೆ ಅಂತಲೂ ಇದೆ. ಅದೇ ರೀತಿ ಎಂಟನೇ ತರಗತಿದು ಓಪನ್ ಮಾಡಿದ್ದೀನಿ. ನೆಕ್ಸ್ಟ್ ಕೆಳಗಡೆ ಒಂಬತ್ತನೇ ತರಗತಿದು ಸಹ ಓಪನ್ ಆಗುತ್ತೆ. ಸೊ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಕೈಪಿಡಿ ಇದೆ. ಹತ್ತನೇ ತರಗತಿದು ಸಹ ಓಪನ್ ಆಗಿದೆ ನೋಡಿ. ಸೊ ನಮಗೆ ಯಾವ ತರಗತಿದು ಬೇಕೋ ಆ ತರಗತಿ ಮುಂದೆ ಕ್ಲಿಕ್ ಮಾಡಿದ್ರೆ ಸಿಗುತ್ತೆ. ಅದಾದಮೇಲೆ ಅದ್ರ ಕೆಳಗಡೆ ಮರುಸಿಂಚನ ಆಯಿತು. ಸೇವೆಗಳು ಮತ್ತು ಯೋಜನೆಗಳಲ್ಲೇ ಮರುಸಿಂಚನ ಆದಮೇಲೆ ಅದ್ರ ಕೆಳಗಡೆ ಬರ್ತಾ ಬರ್ತಾ ಕಲಿಕಾ ಬಲವರ್ಧನೆ ನೀವು ನೋಡಬಹುದು, ಕಲಿಕಾ ಬಲವರ್ಧನೆ ಇದೆ. ಆಮೇಲೆ ನೆಕ್ಸ್ಟು ದ್ವಿಭಾಷಾ ನಿಘಂಟು, ಕೆಳಗಡೆ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಇದೆ. ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಂದರೆ ಅದೇ L B A, lesson based assessment. ಅದನ್ನು ಕ್ಲಿಕ್ ಮಾಡಿದ್ರೆ ನಮಗೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಎಲ್ ಬಿ ಎ ಸಿಗತ್ತೆ. ಸೊ ಮತ್ತೊಮ್ಮೆ ಹೇಳ್ತೀನಿ, ಮರುಸಿಂಚನ ಇರೋದು ಆರರಿಂದ ಹತ್ತರವರೆಗೆ, ಆದರೆ ಎಲ್ ಬಿ ಎ ಇರೋದು ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ. ಸೊ ಈಗ ನಾನು ಇಲ್ಲಿ ಏಳನೇ ತರಗತಿದು ಎಕ್ಸಾಂಪಲ್ ಆಗಿ ಓಪನ್ ಮಾಡ್ತಾ ಇದ್ದೀನಿ. ಏಳನೇ ತರಗತಿಯ ಕನ್ನಡವನ್ನು ಓಪನ್ ಮಾಡ್ತಾ ಇದ್ದೀನಿ, ನೀವು ನೋಡಬಹುದು.
ಸೊ ಸ್ಟಾರ್ಟಿಂಗಲ್ಲಿ ಪರಿವಿಡಿ ಇದೆ, ಯಾವ್ಯಾವ ಪಾಠಗಳು ಅಂತ ಹೇಳಿಬಿಟ್ಟು. ಅದಾದಮೇಲೆ ನೆಕ್ಸ್ಟು ಹಾಗೆ ಸ್ಕ್ರೋಲ್ ಮಾಡ್ಕೊಂಡು ಹೋಗಿ ಇಲ್ಲಿ ನೋಡಿ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಕನ್ನಡದಲ್ಲಿ ಮೊದಲ ಪಾಠದಲ್ಲಿ ಇಲ್ಲಿ ನೀಲನಕಾಶೆ ಸಹ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ಅದಾದಮೇಲೆ ನೆಕ್ಸ್ಟು ಹೊಂದಿಸಿ ಬರೆಯಿರಿ ಎಲ್ಲ ಇದೆ. ಸೊ ಟೋಟಲ್ ಇಪ್ಪತ್ತೆರಡು ಕ್ವಶನ್ಸ್ಗಳು ಮೊದಲನೇ ಪಾಠದಲ್ಲಿ ಬರುತ್ತೆ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು. ಅದಾದಮೇಲೆ ನೆಕ್ಸ್ಟು ಸೀನಾ ಸೆಟ್ಟರು ನಮ್ಮ ಟೀಚರು. ಸೊ ಅದಕ್ಕೂ ಸಹ ಇಲ್ಲಿ ಪ್ರತಿಯೊಂದು ಪಾಠಕ್ಕೂ ಸಹ ಇಲ್ಲಿ ನೀಲನಕಾಶೆಯನ್ನು ಉದ್ದಿಷ್ಟವಾರು, ಕ್ಲಿಷ್ಟತೆಯ ಮಟ್ಟ ಮತ್ತು ಪ್ರಶ್ನೆಗಳ ಸ್ವರೂಪ ಎಲ್ಲ ನೀಲನಕಾಶೆಯನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. That is a great thing for us. Okay, next ಇಲ್ಲಿ ಸಹ ಕ್ವಶನ್ ಆನ್ಸರ್ಸ್ಗಳು ನೀವು ನೋಡಬಹುದು. ಸೊ ಇಲ್ಲಿಗೆ ಮುಕ್ತಾಯ ಆಗತ್ತೆ. ಸೊ ಅದಾದಮೇಲೆ ಹಾಗಾದರೆ ಆನ್ಸರ್ಸ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಹಾಗೆ ಈ ಅದೇ ಪಿ ಡಿ ಎಫನ್ನು ನೀವು ಫುಲ್ ಮುಂದಕ್ಕೆ ಸ್ಕ್ರಾಲ್ ಮಾಡ್ಕೊಂಡು ಹೋದರೆ ನಿಮಗೆ ಲಾಸ್ಟ್ ಇಲ್ಲಿ ನೋಡಿ, ಲಾಸ್ಟ್ ಅರವತ್ತೊಂಬತ್ತನೇ ಪೇಜು. ಸ್ವಲ್ಪ ಹಾಗೆ ನಾನು ಹಿಂದಕ್ಕೆ ವಾಪಸ್ ಬರ್ತಾ ಇದ್ದೀನಿ. ಸೊ ಇಲ್ಲಿ ನೋಡಬಹುದು. ಸೊ ನೋಡಿ ಇಲ್ಲಿ ಮಾದರಿ ಉತ್ತರಗಳು, ಎಲ್ಲ ಪಾಠದ ಪ್ರಶ್ನೋತ್ತರಗಳು ಮುಗಿದ ಮೇಲೆ ನಿಮಗೆ ಇಲ್ಲಿ ಪೇಜ್ ನಂಬರ್ ನಲವತ್ತ್ಮೂರರಲ್ಲಿ ಮಾದರಿ ಉತ್ತರಗಳು ಸ್ಟಾರ್ಟ್ ಆಗುತ್ತೆ. ಸೊ ಇದಿಷ್ಟು ಒಂದನೇ ಪಾಠಕ್ಕೆ ಇಪ್ಪತ್ತೆರಡು ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಗಳನ್ನು ನೀವು ನೋಡಬಹುದು. ಸೊ ನೆಕ್ಸ್ಟು ಎರಡನೇ ಪಾಠ ಸೀನಾ ಸೆಟ್ಟರು ನಮ್ಮ ಟೀಚರು, ಈ ಪಾಠದ ಉತ್ತರಗಳು ಹಾಗೆ ಕಂಟಿನ್ಯೂಯಸ್ ಆಗಿ ಕಂಟಿನ್ಯೂ ಪಾಠಕ್ಕೆ ಕಂಟಿನ್ಯೂ ಆಗಿ ಆನ್ಸರ್ಸ್ಗಳು ಸಿಗುತ್ತೆ. ನೆನಪಿರಲಿ, ಪಿ ಡಿ ಎಫ್ನ ಕೊನೆಯ ಭಾಗದಿಂದ ನಮಗೆ ಮಾದರಿ ಉತ್ತರಗಳು ಸಿಗುತ್ತೆ. ಸೊ ಅದೇ ರೀತಿ ಇದು ಏಳನೇ ತರಗತಿಯಲ್ಲಿ ಎಲ್ಲ ಒಂದು ವಿಷಯಕ್ಕೆ ಸಹ ಇದೆ. ನಾನು ಇನ್ನೊಂದು ಪಿ ಡಿ ಎಫ್ ಓಪನ್ ಮಾಡ್ತಾ ಇದ್ದೀನಿ, ಗಣಿತ ವಿಷಯ ಏಳನೇ ತರಗತಿ. ಸೊ ಮೊದಲನೇ ಪಾಠ ಬಂದ್ಬಿಟ್ಟು ಪೂರ್ಣಾಂಕಗಳು. ಇಲ್ಲೂ ಸಹ ಉದ್ದೇಶಗಳಿಗೆ ನೀಡಿರುವ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಕ್ಲಿಷ್ಟತೆ ಮಟ್ಟ ಏನು ನೀಲನಕಾಶೆಗೆ ನಮಗೆ ಬೇಕೋ ಆ ಎಲ್ಲ ಒಂದು ಅಂಶಗಳು ಇದು ಒಳಗೊಂಡಿದೆ. ಓಕೆ, ಅದರ ಪ್ರಕಾರವಾಗಿಯೇ ಈ ಪ್ರಶ್ನಾಕೋಟಿ ತಯಾರಾಗಿರೋದು ಅಂತ ಹೇಳಿಬಿಟ್ಟು ಅವರ ಒಂದು ನೀಲನಕಾಶೆಯನ್ನು ನಮಗೆ ತೋರಿಸ್ತಾ ಇದ್ದಾರೆ. ಸೊ ಇಲ್ಲಿಯವರೆಗೆ ಮೊದಲನೇ ಒಂದು ಪಾಠ ಪೂರ್ಣಾಂಕಗಳಿಗೆ ಪ್ರಶ್ನೋತ್ತರಗಳಿದೆ. ಸೊ ಅದೇ ರೀತಿ ಯಾವ ರೀತಿಯಾಗಿ ಕನ್ನಡದಲ್ಲಿ ಲಾಸ್ಟಿಗೆ ಆನ್ಸರ್ಸ್ಗಳಿದೆಯೋ, ಮಾದರ ಉತ್ತರಗಳಿದೆಯೋ, ಅದೇ ರೀತಿ ಈ ಒಂದು ಪಿ ಡಿ ಎಫ್ನ ಕೊನೆಯ ಭಾಗದಲ್ಲಿ ಗಣಿತದ ಒಂದು ಮಾದರಿ ಉತ್ತರಗಳು ಸಹ ಇದೆ. ಸೊ ನೀವು ನೋಡ್ಬೋದು ಇಲ್ಲಿಂದ ಉತ್ತರಗಳು ಅಂತ ಇದೆ, ಪೂರ್ಣಾಂಕಗಳಿಗೆ ಉತ್ತರಗಳು. ಅದಾದಮೇಲೆ ನೆಕ್ಸ್ಟು ಭಿನ್ನರಾಶಿಯ ಒಂದು ಉತ್ತರಗಳು. ಅದೇ ರೀತಿ ಎಲ್ಲ ಪಾಠಕ್ಕೆ ಸಂಬಂಧಿಸಿದ ಉತ್ತರಗಳು ಪಿ ಡಿ ಎಫ್ನ ಕೊನೆ ಭಾಗದಲ್ಲಿದೆ. ಓಕೆ, ಇಲ್ಲಿ ನೋಡಿ, ನೀವು ಮತ್ತೆ ಬ್ಯಾಕ್ ಬಂದ್ರಿ ಅಂತ ಅಂದರೆ ಅದೇ ಸೇವೆಗಳು ಮತ್ತು ಯೋಜನೆಗಳಲ್ಲಿ ಮರುಸಿಂಚನಕ್ಕೆ ರಿಲೇಟೆಡ್ ಆಗಿರುವಂತಹ ಕೈಪಿಡಿಗಳು.
ಮರುಸಿಂಚನದ ಒಂದು ಕೈಪಿಡಿಗಳು ಮತ್ತು ಪಾಠ ಆಧಾರಿತ ಮೌಲ್ಯಾಂಕನದ ಒಂದು ಕೈಪಿಡಿಗಳು. ಸೊ ಇದು ಈ ಒಂದು D S R T ವೆಬ್ಸೈಟಲ್ಲಿ ಎಲ್ಲದೂ ಸಹ ನಿಮಗೆ ಸಿಗುತ್ತೆ. Thank you.